ಜೈ ಶ್ರೀರಾಮ್. ಹೇಗಿದ್ದೀರಾ ಎಲ್ಲರೂ? ಇವತ್ತು ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅಲಂಕಾರನ ನೋಡ್ಕೊಂಡು ಬನ್ನಿ. ಆನಂತರ ನಾನಿವತ್ತೊಂದು ಮೀಲ್ ಪ್ಲ್ಯಾನ್ ತಗೊಂಬಂದಿದ್ದೀನಿ. ನನ್ನ ಮನೆಗೆ ನೆಂಟರು ಬಂದಿರೋ, ತಮ್ಮನ ಹೆಂಡತಿ ಬಂದಿದ್ಲು. ನೋಡ್ಬೋದು ಇಲ್ಲಿ ಅಯೋಧ್ಯೆಯ ರಾಮದೇವರ ಉತ್ಸವ ಮೂರ್ತಿ ನೋಡ್ಬೋದು ನೀವು. ಇವತ್ತು ನೋಡಿ ನಾನು ಏನು ಮಾಡಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಫಸ್ಟು ಸ್ವೀಟ್ ಪೊಟ್ಯಾಟೊ ಅಂದರೆ ಗೆಣಸಿನ ಮತ್ತು ಅಲಸಂದೆದ್ದು ಸಾಂಬಾರು ಮಾಡೋಣ. ನೋಡಿ, ಫಸ್ಟ್ ಅದನ್ನ ನೀಟಾಗಿ ಹೆಚ್ಚಿಟ್ಟು ಅರಿಶಿನ ಜೊತೆ ಬೇಯಿಸ್ಕೊಳ್ಳಿ. ಆನಂತರ ಅದಕ್ಕೆ ಮಸಾಲೆ ಹಾಕೊಳ್ಳೋಣ. ಮಸಾಲೆಗೆ ನೋಡಿ ತೆಂಗಿನಕಾಯಿ ತುರಿ ಕಟ್ ಮಾಡಿಟ್ಕೊಂಡಿದ್ದೆ. ಆಮೇಲೆ ಸಾಂಬಾರು ಪುಡಿ ನಾನು ಮಾಡಿರ್ತೀನಲ್ವ, ಅದು ಮತ್ತು ಹುಣಸೆ ಹಣ್ಣಿನ ಜೊತೆ ರುಬ್ಕೊಂಡ್ರೆ ಆಗೋಗ್ಬಿಡತ್ತೆ. ಬೇಕಾದ್ರೆ ಅದಕ್ಕೆ ಸ್ವಲ್ಪ ಒಂದು 2-3 ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳಿ, ಚೆಂದ ಫ್ಲೇವರ್ ಕೊಡುತ್ತೆ. ಆಮೇಲೆ ಹೆಲ್ತ್ ವೈಸು ಒಳ್ಳೆಯದು ಕರಿಬೇವಿನ ಸೊಪ್ಪು, ಆದ ಕಾರಣ ಅದು ಮಾಡ್ಕೋಬೋದು. ನಾನು ಮರ್ತೆ ಆ್ಯಕ್ಚುಲಿ ಹಾಕ್ಕೊಳ್ಳಿಕ್ಕೆ. ಆನಂತರ ರುಬ್ಬಿದ ಮಸಾಲೆಗೆ ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಹಾಕ್ಕೊಳ್ಳಿ ನೀವು. ನೋಡಿ, ಉಪ್ಪು ಮೇಲೆ ಬೆಲ್ಲ ಹಾಕ್ಕೊಂಡ್ರೆ ಅದು ಬೆಂದ ತಕ್ಷಣ ಅದಕ್ಕೆ ಹಾಕಿ ಬಿಡ್ಬೋದು. ನೋಡಿ, ಇದು ಬೆಂದಿದೆ. ಈಗ ಇದಕ್ಕೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಜೊತೆ ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು ಆನಂತರ ಕುದಿಯಕ್ಕೆ ಕುದ್ರೆ ಸಾಂಬಾರು ಆಗೋಗ್ಬಿಡ್ತು. ಇದಕ್ಕೆಲ್ಲ ನಾನು ಒಗ್ಗರಣೆ ಎಲ್ಲ ಹಾಕಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಫ್ರೈಡ್ ಮಸಾಲೆ ಹಾಕಿದ ಕಾರಣ ಸುಮ್ಮನೆ ಯಾಕೆ ಒಗ್ಗರಣೆ ಕೊಡಬೇಕು ಅಂತ. ನಮ್ಮನೇಲಿ ಯಾವತ್ತು ಅಮ್ಮ ಕೂಡ ಕೊಡ್ತಾ ಇರಲಿಲ್ಲ ಸಾರಿಗೆ ಎಲ್ಲ. ಸಾರಿಗೆ ಒಗ್ಗರಣೆ ಕೊಡ್ತಾರೆ, ಹಸಿ ಮಸಾಲೆ ಹಾಕೋದಾದರೆ ಆ್ಯಕ್ಚುಲಿ ಒಗ್ಗರಣೆ ಕೊಡ್ತಾರೆ. ಆನಂತರ ನೋಡಿ ಒಂದು ಸಾರು ಮಾಡೋಣ. ಆ ಹುರುಳಿ ಕಾಳಿರುತ್ತಲ್ಲ, horse gram ಅಂತಾರೆ, ಅದನ್ನ ನೀರು ಹಾಕಿ ಅರಿಶಿನ ಹಾಕಿ ನಾನು ಒಲೆ ಹಚ್ಚಿದ್ದೆ ಇವತ್ತು ಗಂಜಿ ಮಾಡಲಿಕ್ಕೆ ಅಂತಂದ್ಬಿಟ್ಟು ಅದರಲ್ಲಿ ಬೇಯಿಸ್ಕೊಂಡಿದ್ದೆ, ನೋಡ್ಬೋದು. ಆನಂತರ ಆ ನೀರನ್ನು ಎತ್ತಿಟ್ಕೊಳ್ಳಿ, ಎಸಿಬೇಡಿ. ನೋಡಿ, ಹುರುಳಿಕಾಳು, ಉಪ್ಪು, ಹುಣಸೆ ಹಣ್ಣು, ಸ್ವಲ್ಪ ಬೆಲ್ಲ, ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಜೊತೆಗೆ ಸಾರಿನ ಪುಡಿ, ಸ್ವಲ್ಪ ತೆಂಗಿನಕಾಯಿ ತುರಿ, ಆಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ರುಬ್ಕೊಳ್ಳಿ. ತುಂಬಾ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್ ಇದು. ಈ ಥರ ಸಾರು ಮಾಡಿ ನೋಡಿ. ಒಂದು ನಾನು ಗೋಳಿಬಜೆ ಮಾಡಿದ್ದೆ ಆನಂತರ ಅದ್ರ ಜೊತೆ ತಿನ್ನೋಕ್ಕೆ ತುಂಬ ಚೆಂದಾಗುತ್ತೆ. ಸ್ವಲ್ಪ ಇಂಗು ಹಾಕ್ಕೊಳ್ಳಿ, ಆಮೇಲೆ ತೆಂಗಿನಕಾಯಿ ಜೊತೆ ರುಬ್ಕೊಂಡು ನೋಡಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ. ಆ ದಂಟಿರುತ್ತಲ್ಲ ಅದನ್ನ ನೀರಿಗೆ ಹಾಕಿ ಇಟ್ಕೊಂಡ್ಕೊಳ್ಳಿ. ಆನಂತರ ನಾವು ಅದಕ್ಕೆ ಆ ನೀರಿಗೆ ಹಾಕ್ಕೊಂಡು ಕುದಿಯೋಕ್ಕಿಟ್ಟಾಗ ಚೆಂದಾಗುತ್ತೆ. ನೋಡಿ ನೋಡಿ ಈ ಥರ ಮಾಡಿ ಆ ಮಿಕ್ಸಿ ತೊಳೆದ ಜಾರ್ ನೀರನ್ನು ಅದಕ್ಕೆ ಹಾಕ್ಕೊಳ್ಳಿ. ನೋಡಿ ಆಗೋಗ್ಬಿಡ್ತಿದ್ದು ಇದು ಕುದ್ರೆ. ಆನಂತರ ತುಪ್ಪ ಜೀರಿಗೆಯಲ್ಲಿ ಒಗ್ಗರಣೆ ಕೊಟ್ಟರೆ ಆಗೋಗ್ಬಿಡ್ತು. ಸ್ವಲ್ಪ ಕರಿಬೇವಿನ ಸೊಪ್ಪೆಲ್ಲ ಹಾಕಿ, ಅರಿಶಿನ ಹಾಕಿಲ್ಲ, ಅರಿಶಿನ ಹಾಕ್ಕೊಂಡೆ. ನಾನು ಒಲೆ ಉರಿಸಿದ ಕಾರಣ ನಾನು ಸ್ವಲ್ಪ ಸ್ವೀಟ್ ಪೊಟ್ಯಾಟೊ ಇತ್ತಲ್ಲ ಗೆಣಸನ್ನು ಅದನ್ನು ಬೇಯಕ್ಕಿಟ್ಟು ಅದನ್ನು ತೋರಿಸ್ತಾ ಇದ್ದೆ ಅಷ್ಟೇ. ಈಗ ಗೋಳಿಬಜೆನ ಮಾಡೋಣ. ನೋಡಿ, ನಾನು 2 ಕಪ್ಪಷ್ಟು ಇದು ಮೈದಾ ಹಿಟ್ಟು ತಗೊಂಡಿದ್ದೆ. ಡ್ರೈ ಇಂಗ್ರೀಡಿಯೆಂಟ್ಸ್ ಎಲ್ಲ ಒಟ್ಟು ಮಾಡ್ಕೊಳ್ಳೋಣ.
ಒಂದು 4 ಚಮಚ ಸಕ್ಕರೆ, 4 ಬೇಡ 2 ಚಮಚ ಸಕ್ಕರೆ, ಒಂದು ಚಮಚ ಉಪ್ಪು, ಇಂಗು, ಕಾಯಿಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ಇದಕ್ಕೆ ಹಾಕಲೇಬೇಕು. ಆಮೇಲೆ ಸ್ವಲ್ಪ ಬೇಕಂದರೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳ್ಳಿ. ಇದನ್ನ ಡ್ರೈ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡಿಕೊಂಡು ಆನಂತರ 2 ಕಪ್ಪಷ್ಟು ಮೊಸರು ಹಾಕ್ಕೊಳ್ಳಿ. ಆನಂತರ ಎಕ್ಸ್ಟ್ರಾ ನೀರು ಏನೂ ಬೇಡ. ನೋಡಿ, ನಾನು ಮೊಸರು ಹಾಕ್ಕೊಂಡು ಆ್ಯಕ್ಚುಲಿ ಸ್ವಲ್ಪ ಆಮೇಲೆ ಮಜ್ಜಿಗೆ ಹಾಕ್ಕೊಂಡೆ, ಮೊಸರು ಕಡಿಮೆ ಆಯಿತು ಅಂತಂದ್ಬಿಟ್ಟು. ಹುಳಿ ಮೊಸರು ತುಂಬ ಇತ್ತು, ಅದಕ್ಕೆ ನಾನು ಸ್ವಲ್ಪ ಸಿಹಿ ಮಜ್ಜಿಗೆನ ಹಾಕ್ಕೊಂಡು ಅದನ್ನ ಮಿಕ್ಸ್ ಮಾಡಿದೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ. ಆನಂತರ ನೋಡಿ, ಅರ್ಧ ಕಪ್ಪಷ್ಟು ಮಜ್ಜಿಗೆ ಹಾಕ್ಕೊಂಡು ನೀವು ಕಾಣ್ಬೋದು. ಚಂದ ಬೀಟ್ ಮಾಡಬೇಕು, ಒಂದು 5 ಮಿನಿಟ್ಸ್ ಅಷ್ಟು ಬೀಟ್ ಮಾಡಿ. ಆನಂತರ ಇದನ್ನು ನೆನೆಯೋಕ್ಕೆ ಒಂದು 2 ಗಂಟೆ ಅಷ್ಟೊತ್ತು ಇಡಬೇಕಾಗತ್ತೆ. ನೋಡಿ ನೋಡಿ, ಈ ಹಿಟ್ಟು ಈ ಹದಕ್ಕೆ ಬರುತ್ತೆ. ನೋಡಿ ಎಷ್ಟು ಉಬ್ಬಿಕೊಂಡಿದೆ ಅಂತ ನೀವು ಕಾಣ್ಬೋದು. ಹೀಗೆ ಬರಬೇಕದು, ಆವಾಗ ಗೋಳಿಬಜೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಹಿಟ್ಟಿನ ಹದಕ್ಕೆ ಬರಬೇಕಿದು. ನೋಡಿ, ಆನಂತರ ನೀಟಾಗಿ ಮುಚ್ಚಿ ಒಂದು 2 ಗಂಟೆ ಇಟ್ಬಿಡಿ. ಅಷ್ಟೊತ್ತಿಗೆ ನೋಡಿ ಇಲ್ಲಿ ಸಾರು ಕುದಿಯಿತು ನಂದು. ಸಾರು ಕುದ್ದ ನಂತರ ಇನ್ನು ಗೋಳಿ ಬಜೆನ ಮಾಡ್ಕೊಳ್ಳೋಣ. ಒಲೆಯಲ್ಲಿ ಮಾಡ್ತಾಯಿದ್ದೆ, ಪಾತ್ರೆ ಎಲ್ಲ ಕಪ್ಪಾಗುತ್ತೆ ಸ್ವಲ್ಪ, ಅದು ಜಾಸ್ತಿ ದಪ್ಪ ಏನೂ ಹಿಡಿಯೋದಿಲ್ಲ. ಆನಂತರ ಗೋಳಿ ಬಜೆ ಮಾಡೋಣ. ಸ್ವಲ್ಪ ನೀರು ಕೈಗೆ ಅಂಟಿಸ್ಕೊಂಡು ಚಿಕ್ಕ ಚಿಕ್ಕ ಬಾಲ್ಸ್ ಬಿಡಿ, ಯಾಕಂದರೆ ದೊಡ್ಡದಾಗುತ್ತೆ, ದೊಡ್ಡದು ಬಿಡೋಕ್ಕೆ ಹೋಗಬೇಡಿ, ಆದ ಕಾರಣ ಅಂಟ್ಕೊಂಬಿಡುತ್ತೆ. ಆಮೇಲೆ ಈ ಥರ ಬಿಡ್ತಾ ಬನ್ನಿ, ಆಗೋಗ್ಬಿಡುತ್ತೆ ಗೋಳಿಬಜೆ. ಎರಡೂ ಸೈಡು ಕಾಯಿಸಿ ತೆಗೆದ್ರೆ ಗೋಳಿಬಜೆ ಆಗೋಗ್ಬಿಡ್ತು. ನಿಧಾನಕ್ಕೆ ಬಿಡ್ತಾ ಬಂದೆ, ನೀವು ಕಾಣ್ಬೋದು. ಆನಂತರ ಅದನ್ನ ಮಗಚಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಮಗಚಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ ಅದನ್ನ. ನಾನು ಸ್ಲೋಲನ್ನೇ ತೋರಿಸಿದ್ದೀನಿ. ಈ ಥರ ಮಾಡಿಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆ್ಯಕ್ಚುಲಿ ಇಲ್ಲಿ ಕೊಬ್ಬರಿ ಎಣ್ಣೆಲ್ಲ ಕರೀತಾರೆ, ನಾನು ಆ್ಯಕ್ಚುಲಿ ಸನ್ಫ್ಲವರ್ ಆಯಿಲಲ್ಲಿ ಕರೆದೆ. ಕೊಬ್ಬರಿ ಎಣ್ಣೆ ಕರೆದೆ ತುಂಬ ಚೆಂದಾಗತ್ತೆ ನೋಡಿ. ಆನಂತರ ಇದೇ ಥರ ನಾನು ಇನ್ನೊಂದು ಸಲ ತೋರಿಸ್ತೇನೆ. ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಅದನ್ನ ಎಣ್ಣೆಗೆ ಬಿಡಬೇಕು. ತುಂಬ ದೂರದಿಂದ ಬಿಟ್ಟರೆ ಎಣ್ಣೆ ಸಿಡಿಯುತ್ತೆ, ಆ ಥರ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಹತ್ತಿರದಿಂದ ಬಿಡ್ತಾ ಬನ್ನಿ ಸಮಾಧಾನವಾಗಿ, ಏನು ಟೆನ್ಷನ್ ಮಾಡ್ಕೋಬೇಡಿ. ಹೊಸಬ್ರು ಮಾಡೋರಿಗೆ ನಾನು ಈ ಟಿಪ್ಸ್ ಕೊಡ್ತಾ ಇರುವಂಥದ್ದು. ಹತ್ತಿರದಿಂದ ಹಾಕಿದರೆ ಏನೂ ಆಗೋದಿಲ್ಲ, ಎಣ್ಣೆ ಹತ್ತಿರ ಹೋದ ತಕ್ಷಣ ಎಣ್ಣೆ ಹಾರೋದಿಲ್ಲ. ಎತ್ತರದಿಂದ ಹಾಕಿದ ತಕ್ಷಣ ಮಾತ್ರ ಎಣ್ಣೆ ಸಿಡಿಯುವಂಥದ್ದು. ನೋಡಿ, ಈ ಥರ ಮಾಡ್ತಾ ಬನ್ನಿ. ನಾನು ಮೊನ್ನೆ ಮಾಡಿದ ಕೊತ್ತಂಬರಿ ಸೊಪ್ಪು ಚಟ್ನಿ ಇತ್ತಲ್ಲ, ಅದ್ರ ಜೊತೆ ತಿಂದ್ವಿ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ನೋಡ್ಬೋದು ಇದನ್ನ.
ನೋಡಿ, ಅನ್ನ ಸಾರು ಸಾಂಬಾರು ಜೊತೆ ಗೋಳಿಬಜೆ ಜೊತೆ ನಾವು ಮತ್ತು ನನ್ನ ತಮ್ಮನ ಹೆಂಡತಿ ಎಲ್ಲ ಮನೇಲಿ ಊಟ ಮಾಡಿದ್ವಿ. ಹೇಗಾಯಿತು ಹೇಳಿ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Thank you.